ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮೊಮ್ಮೆಯದಾಗಿ ನಮಸ್ಕಾರ ಇದಕ್ಕೆ ಹಿರಿಯರಿಗೆ ನಮಸ್ಕಾರ ನಮ್ಮ ಅನ್ನದಾತರಿಗೆ ನಮಸ್ಕಾರ ಏನೇ ಹೇಳೋಕಿಂತ ಮುಂಚೆ ಒಂದು ಮೆಮೊರಿನ ಶೇರ್ ಇಷ್ಟ ಇಷ್ಟಪಡ್ತೀನಿ ಭಾಳ ವರ್ಷಗಳ ಹಿಂದೆ ನಾನು ನನ್ನ ಕೆಳೆಯ ದರ್ಶನ್ ಇಬ್ಬರು ಬಯಲಿದ್ದೀನಿ ಒಂದು ಫೋನ್ ಕಾಲ್ ಬರುತ್ತೆ ದರ್ಶನ್ ನಮ್ಗೆ ಏನೋ ಹೇಳೋದಿಲ್ಲ ಆಯ್ತು ಡನ್ ಇದ್ಬಿಡ್ತೀವಿ ನಾವು ಇಬ್ರು ಅಲ್ಲಿ ಇದ್ಬಿಡ್ತೀವಿ ಏ ನೀವು ತರಲ್ಲಿ ಕೇಳಿಸ್ಕೊಬಿಡಿ ನೀವು ಯಾವಾಗ ಅಂತೇಳಿ ಬಂದ್ಬಿಡ್ತೀವಿ ಅಂದ್ರು ನೀವು ಯಾರ ಹತ್ರ ಮಾತಾಡ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಯೋಚನೆ ಇತ್ತು ಅದು ನನಗೂ ಯಾವಾಗ ಕೇಳ್ದೆ ಯಾಕೆ ಬಂದ್ಬಿಡ್ತೀನಿ ಇಬ್ಬರು ಡೌನ್ ಡೋಂಟ್ ಬರಿ ಡೋಟ್ ಅಂತ ಫೋನ್ ಕಟ್ ಮಾಡಾದ್ಮೇಲೆ ಯಾರ ಹತ್ರ ಮಾತಾಡ್ದಪ್ಪ ಏನು ಒಂದು ಮಾತು ಕೇಳ್ಬೇಕು ತಾನೆ ನಾನು ಬರ್ತೀನಿ ಅಲ್ವಾ ಏನ್ ಕತೆ ನಿಂದು ರಾಗಣ್ಣ ಫೋನ್ ಮಾಡಿದ್ರು ಅರ್ಸು ಬಿಚ್ಚ ನಾವಿಬ್ರು ಅಪ್ಪು ಅವ್ರ ಜೊತೆ ಕೆಸ್ಟ್ ಅಪ್ಸ್ ಅಂತ ನಿನಗೂ ನಾನು ಗೆಸ್ಟ್ ಅಂತ ಹೇಳ್ಬಿಟ್ಟಿನಿ ಅಷ್ಟೇ ತಾನೇ ಬಿಡುವ ಕಟ್ ಮಾಡಿದ್ರೆ ಆ ಪಿಕ್ಚರ್ ಅಲ್ಲಿ ನಮ್ಮ ನೆಚ್ಚಿನ ಅಪ್ಪು ಜೊತೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದು ನನಗೆ ಐ ಥಿಂಕ್ ತುಂಬ ಒಂದು ಮನೆಯಲ್ಲಾಗ್ತಾ ಇರುವಂಥ ಒಂದು ಸಮಿತಿ ಅವತ್ತು ನಿಮಗೆ ಅವತ್ತಿನ ಥ್ಯಾಂಕ್ಸ್ ಹೇಳೋಕ್ಕಾಗಲ್ಲ ಹೇಳಿದ್ದೀನಿ ಬಟ್ ಇವತ್ತು ಮತ್ತೆ ವೇದಿಕೆ ಮೇಲೆ ನಿಮಗೆ ಅದನ್ನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಏಕೆಂದ್ರೆ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅದಾದ ನಲ್ವ ವರ್ಷಗಳ ನಂತರ ಮತ್ತೆ ಒಂದು ಫೋನ್ ಕಾಲ್ ಬರುತ್ತೆ ನಮ್ಮ ಪ್ರೀತಿಯ ಜಯಣ್ಣ ಫೋನ್ ಮಾಡುತ್ತಾರೆ ಅಪ್ಪಾಜಿ ಒಂದು ಎಕ್ಸ್ಟ್ರಾ ಕ್ಯಾರೆಕ್ಟರ್ ಹೌದಾ ನಾನೆಲ್ಲ ಓ ಕೊನೆಗೂ ಜಯಣ್ಣ ನನ್ನ ಕಂಡುಬಿಟ್ರಲ್ಲಪ್ಪ ಹೌದಾ ಓ ಯಾರು ಡೈರೆಕ್ಟರ್ ರೋಹಿತ್ ಇಪ್ಪತ್ತೆ ಓ ಫೆಂಟೆ ಸರಿ ಆಮೇಲೆ ಈ ತರ ಲೆಕ್ಕದಲ್ಲಿ ಒಂದು ನೀವು ಇದೆ ಸೊ ಮೊದಲನೇದಾಗಿ ನಮಗೆ ತಲೆಗೆ ಬಂದಿದೆ ಅರಸು ಶೂಟಿಂಗ್ ಅರಸು ಶೂಟಿಂಗ್ ಮಾಡಬೇಕಾದ್ರೆ ನಾವು ಎಷ್ಟು ಒಂದು ಖುಷಿಯಾದ ವಾತಾವರಣ ಇತ್ತು ಇದು ಲಿಟ್ರಲಿ ಲೈಕ್ ಅ ಪಾರ್ಟಿ ನಾವು ಮಾಡಿದ್ದು ಅಪ್ಪ ಜೊತೆ ಶೂಟಿಂಗ್ ಮಾಡಿದಾಗ ಅದೇ ರೀತಿಯ ಅಟ್ಮಾಸ್ಫಿಯರ್ ನಮ್ಮ ಎಕ್ಕೂ ಇತ್ತು ಯುವನ ಫಸ್ಟ್ ಟೈಮ್ ನಾವು ನೋಡಿದಾಗ ಐಸೋ ಹ್ಯಾಪಿ ಬಿಕಾಸ್ ಯೂಶುವಲ್ ಆಗಿ ಇಂಥ ಒಂದು ದೊಡ್ಡ ಫ್ಯಾಮಿಲಿಯಿಂದ ಬಂದವರ ಹುಡುಗ ಆಬ್ವಿಯಸ್ಲಿ ಸಕ್ಸಸ್ ಅನ್ನೋದು ಇವಾಗ ಬಂದಿದೆ ಮುಂಚೆನೂ ಇತ್ತು ಈ ಕೂಡ ಪ್ಲೀನ್ ದ ವೇ ಈ ವಾಂಟೆಡ್ ಬಟ್ ಏನಂದ್ರೆ ಆ ಹುಡುಗನ ಕೂತ್ಕೊಂಡು ನೋಡ್ತಾ ಇದನ್ನ ಹಿ ಸೋ ಡೌನ್ ಟು ಅರ್ತ್ ಆಲ್ವೇಸ್ ರಿಮೈನ್ ಬಿಕಾಸ್ ದಿಸ್ ಇಸ್ ವಾಟ್ ನಮ್ಮ ಎಂಟೈರ್ ನಮ್ಮ ದೊಡ್ಡ ಮನೆ ಫ್ಯಾಮಿಲಿನಲ್ಲಿ ನಾವು ನೋಡ್ಕೊಂಡು ಬಂದಿರೋದು ಇವತ್ತಿಗೂ ಐ ಥಿಂಕ್ ಅದು ನಿಮ್ಮಲ್ಲೂರು ಇದೆ ಈ ಕೂಡ ಎರಡನೇದಾಗಿರ್ತೀವಿ

ಇವತ್ತು ಜನ ಅದನ್ನ ಆಕ್ಚುಲಿ ಇನ್ನೊಂದು ಒಂದು ಸೀಕ್ರೆಟ್ ಹೇಳ್ತೀನಿ ಇಲ್ಲಿವರೆಗೂ ಐ ತಿಂಕ್ ಅವ್ರ ಒಬ್ಬರಿಗೆ ಗೊತ್ತಿತ್ತೋ ಗೊತ್ತಿದೋ ಗೊತ್ತಿಲ್ಲ ಈಗ ಸತೀಶ್ ಹೇಳ್ತಾ ಇದ್ದೆ ಇಂಟ್ರೊಡಕ್ಷನ್ ನನಗೆ ಹೇಳಿದಾಗ ಚೆನ್ನಾಗಿತ್ತು ಕತೆ ಕೇಳಿದಾಗ ಶೂಟಿಂಗ್ ಅಂತ ಹೋದೆ ಪ್ರಾಬ್ಲಮ್ ಏನಂದ್ರೆ ಇಟ್ ಇಸ್ ಒನ್ ಶಾರ್ಟ್ ನನ್ನ ಇಂಟ್ರೊಡಕ್ಷನ್ ಇವತ್ತು ನೋಡೋ ಪ್ರತಿಯೊಬ್ಬರು ಇಷ್ಟಪಟ್ಟರು ಅದು ಇಟ್ ಇಸ್ ಶಾರ್ಟ್ ಇನ್ ಒನ್ ಶಾರ್ಟ್ ಆ ಶಾರ್ಟ್ ಅಲ್ಲಿ ಏನಂದ್ರೆ ಕಲರ್ ಹಾಕ್ಬಿಡ್ತಾರ ನನ್ನ ಸೊ ಇವ್ರು ಹೇಳಿದ್ರು ಸರ್ ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಅಂದ ತಕ್ಷಣ ನನಗೆ ಕಾಪಾಡ್ ಸ್ಟಾರ್ಟ್ ಆಗ್ಬಿಟ್ಟು ಬಿಕಾಸ್ ಫಸ್ಟ್ ಆಫ್ ಆಲ್ ನಮ್ಮ ನಾಟ್ ಅ ಡ್ಯಾನ್ಸರ್ ಬಹಳ ಕಷ್ಟ ನನಗೆ ಡ್ಯಾನ್ಸ್ ಮಾಡೋದು ಸೊ ಶಾರ್ಟ್ ಅಲ್ಲಿ ಏನಾಯ್ತು ಅಂದ್ರೆ ಜೀಪಿಂದ ಇಳಿತೀನಿ ಬಂದು ನಿಂತ್ಕೋತೀನಿ ನಿಂತ್ಕೊಂಡಿದ್ದ ತಕ್ಷಣ ಫ್ರೀಸ್ ಆಗ್ಬಿಟ್ಟೆ ನಾನು ಏನ್ ಮಾಡೋದು ನೆಕ್ಸ್ಟ್ ಒಂದು ಗೊತ್ತಾಗಿಲ್ಲ ಕಟ್ ಅಂತ ಹೇಳೋಷ್ಟರಲ್ಲಿ ವೇಣು ಮತ್ತೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಟೀಮ್ ಅಲ್ಲ ಟಪ್ಪ ಅಂತ ಕಲರ್ ಹಾಕ್ಬಿಟ್ರು ಕಲರ ತಕ್ಷಣ ಮುಖ ಅಂತ ತಿಳ್ಸ್ಕೊಂಡ್ರೆ ತಲೆ ಹೋಗ್ತೀವಿ ಹಿಂಗಪ್ಪ ಡ್ಯಾನ್ಸ್ ಮಾಡೋದು ಇವಾಗ ಅದು ನಡಕ ಸ್ಟಾರ್ಟ್ ಆಗೋಯ್ತು ಮೈ ಹೆಡ್ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ಮಾಡೋದು ಏನ್ ಡ್ಯಾನ್ಸ್ ಮಾಡೋದು ಇಟ್ ಜಸ್ಟ್ ಇಟ್ ವಾಸ್ ಮ್ಯಾಜಿಕಲ್ ದಟ್ ಮೂಮೆಂಟ್ ಥ್ಯಾಂಕ್ ಯು ಸರ್ ಫಾರ್ ಗಿವಿಂಗ್ ಇನ್ಸ್ ಅಂಟಾಸ್ಟಿಕ್ ಇಂಟ್ರಕ್ಷನ್ ಸಿನಿಮಾದಲ್ಲಿ ಇವತ್ತು ಅದು ಆ ಕ್ಯಾರೆಕ್ಟರ್ ಎ ಸಿ ಬಿ ಎಸ್ ಬಿ ಬಿತ್ತೂರ್ ಸೋ ಪಾಪ್ಯುಲರ್ ಅಂಡ್ ಸೋ ವೈರಲ್ ನಮ್ಮ ಈ ಕರ್ನಾಟಕದ ಅಭಿಮಾನಿಗಳಿಗೆ ನಮ್ಮ ಅನ್ನದಾದರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನನ್ನ ಜೊತೆ ಪರ್ಫಾರ್ಮ್ ಮಾಡುವಂಥ ಎಲ್ಲ ಸಾಧನೆಗಳಿಗೆ ರಾವರಿಗೆ ನಾಯಕ ನಟಿ ಸಂಜೆ ನಟಿ ತಂಪರಾಗಿ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಆಮೇಲೆ ಈ ವೇದಿಕೆ ಮೇಲೆ ನಾನು ಶ್ರುತಿ ಮೇಡಮ್ ಬಗ್ಗೆ ಹೇಳಬೇಕು ಶಿವಸುಮಿ ಆಲ್ ಟ್ಯಾಂಕ್ರಾಶ್ ಮೊದಲನೇದಾಗಿ ಕಲ್ಯಾಣ ಚಿತ್ರಕ್ಕೆ ನಮ್ಮ ತಂದೆಯವರ ನಿರ್ದೇಶನದಲ್ಲಿ ಅವ್ರು ಬಂದರು ಈಗಲೂ ನಾಲ್ಕು ಕಾಯಿದರೆ ಅಂಬರೀಷ್ ಅಮ್ಮನ ಪಟ್ಟ ಅಭಿಮಾನಿನ ಸೊ ಅಲ್ಲಿ ಅವ್ರನ್ನ ನೋಡಕ್ಕೆ ಹೋಗಿದ್ದೆ ಮೊದಲನೇ ಸಾರಿ ಅವ್ರನ್ನ ನೋಡಿದಾಗ ಬ್ಲೂ ಸ್ಯಾರಿ ಉಟ್ಕೊಂಡಿದ್ದು ಆ್ಯಂಡ್ ಶಿವರ್ ಲುಕಿಂಗ್ ಸೋ ಬ್ಯೂಟಿಫುಲ್ ಇವತ್ತು ಅಷ್ಟೇ ಮುದ್ದಾಗಿ ಬ್ಯೂಟಿಫುಲ್ ಆಗಿದ್ದಾರೆ ಥ್ಯಾಂಕ್ ಯು ಆಫ್ಕೋರ್ಸ್ ನಮ್ಮ ಒಂದು ಈ ಸಿನಿಮಾದಲ್ಲಿ ನನಗೆ ನನಗೆ ಕಾಂಬಿನೇಷನ್ ಇರಲಿಲ್ಲ ಬಟ್ ಸ್ಟಿಲ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಪ್ರತಿಯೊಬ್ಬರಿಗೂ ಆಸ್ತಿ ಅವರಿಗೆ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಚಿತ್ರದಲ್ಲಿ ನನಗೆ ಪಾತ್ರವನ್ನು ಕೊಟ್ಟಂತ ಕೆ ಆರ್ ಜಿ